ಎಲ್ಲರಿಗೂ ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ ಸರ್ವ ವಿಘ್ನೋಪಶಾಂತಯೇ. ಕಥಾರಂಭ ಕಾಲದಲ್ಲಿ ಎಲ್ಲದಕ್ಕೂ ಕಾರಣ ಗ್ರಹಚಾರ ಗ್ರಹಚಾರ ಅಂತ ಹೇಳಿ ಹೇಳ್ತಿರ್ತಕ್ಕಂಥ ಸಂದರ್ಭದಲ್ಲಿ ಗ್ರಹಗಳ ವಿಚಾರವನ್ನ ನಾವು ಈಗ ಚರ್ಚೆ ಮಾಡ್ತಾ ಹೋಗೋಣ. ಎಲ್ಲಾ ಗ್ರಹಗಳು ಕೂಡ ನಾನು ಶ್ರೇಷ್ಠ ನಾನು ಶ್ರೇಷ್ಠ ಅಂತೇಳಿ ಹೇಳಿ ಚರ್ಚೆ ಮಾಡಿ ಏನು ವಾದವನ್ನ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇಂದ್ರದೇವನ ಬಳಿಗೆ ಹೋಗ್ತಾರೆ, ನಾನ್ ಶ್ರೇಷ್ಠನ ಯಾರು ಶ್ರೇಷ್ಠ ಎಂದು ತಿಳ್ಕೊಳ್ಳಕ್ಕೆ. ಆಗ ಇಂದ್ರದೇವರು ಉಜ್ಜಯಿನಿಯನ್ನ ಆಳ್ತಿರ್ತಕ್ಕಂಥ ವಿಕ್ರಮಾದಿತ್ಯನ ಬಳಿಗೆ ಕಳಿಸ್ತಾರೆ. ವಿಕ್ರಮಾದಿತ್ಯನು ಆಗ ನಾನು ನಿಷ್ಪಕ್ಷವಾದ ನ್ಯಾಯವನ್ನ ಕೊಡ್ತೀನಿ, ಆದ್ರೆ ನೀವು ಯಾರು ಕೂಡ ಸಿಟ್ಟಾಗಬಾರ್ದು ಅಂತ ಹೇಳಿ ಹೇಳ್ತಕ್ಕಂಥ ಮಾತನ್ನ ಹೇಳ್ತಾನೆ. ಸರಿ ಅಂತ ಹೇಳ್ಬೇಕಾದ್ರೆ ಅಲ್ಲಿ ಎಲ್ಲಾ ಗ್ರಹಗಳು ಕೂಡ ಸೇರಿರ್ತಾರೆ, ಆದ್ರೆ ಶನಿಗ್ರಹ ಮಾತ್ರ ತಾನು ವಾಯುವಿಹಾರದಲ್ಲಿರ್ತಾನೆ. ಆಗ ನಾನು ಶ್ರೇಷ್ಠ ಅಂತ ಹೇಳಿ ಪ್ರತಿಯೊಂದು ಗ್ರಹಗಳು ಕೂಡ ತನ್ನ ವಿಶೇಷತೆಗಳನ್ನ ಮಂಡಿಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ಶನಿಗ್ರಹದ ಪರವಾಗಿ ಒಬ್ಬ ಗುರುಗಳು ಹೇಳ್ತಾರೆ, ಶನಿಗ್ರಹನು ತನ್ನ ತಂದೆಗೂ ಸಹ ಬಿಡಲಿಲ್ಲ, ಎಲ್ಲರಿಗೂ ಸಹ ಸಮಾನವಾದ ಕರ್ಮಫಲಗಳನ್ನ ನೀಡ್ತಾನೆ, ಅಂತಹ ಗ್ರಹ ಶನಿಗ್ರಹ ಅಂತ ಹೇಳಿ ಹೇಳ್ತಾರೆ. ಆಗ ವಿಕ್ರಮಾದಿತ್ಯನು ತನ್ನ ತಂದೆಗೆ ಬಿಡದಿದ್ದವನು ನಿನ್ನಂತಹ ಗ್ರಹ ಅಂತಕ್ಕಂಥ ಮೂದೈಸ್ತಾರೆ. ಆಗ ಶನಿದೇವನು ಸಿಟ್ಟಾಗಿ, ಎಲ್ಲವೋ ಮೂಡ, ನನ್ನನ್ನೇ ಮೂದೈಸುವಂತಹ ಸೊಕ್ಕೆ ನಿನಗೆ ಎಂದು ತಟ್ಟನೆ ಪ್ರತ್ಯಕ್ಷವಾಗಿ ಆ ಒಡ್ಡೊಳಗದಲ್ಲಿ ಬರ್ತಾರೆ. ನನ್ನನ್ನೇ ಮೂದೈಸುವಷ್ಟು ಸೊಕ್ಕೆ ನಿನಗೆ, ಇಗೋ ನೋಡು ಎಂಬುದಾಗಿ ತನ್ನ ವಕ್ರದೃಷ್ಟಿಯನ್ನ ಬಿಡ್ತಾರೆ. ಈ ಮಾಸ ಕಳೆದು ಇನ್ನೊಂದು ಮಾಸದಲ್ಲಿ ನಿನಗೆ ಸಾಡೆ ಸಾತಿ ಶುರುವಾಗುವಂತಿದ್ದು, ಈ ಸಾಡೆ ಸಾತಿಯಲ್ಲಿ ನೀನು ಏನು ಬುದ್ಧಿಯನ್ನ ಕಲಿತೀಯ ಅಂತ ಅನ್ನೋದಾಗಿ ಹೇಳ್ತಾರೆ. ತದನಂತರ ಏನು ಮುಂದಿನ ಮಾಸ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಕುದುರೆ ವ್ಯಾಪಾರವನ್ನ ಮಾಡ್ಲಿಕ್ಕೆ ಅಂತ ಹೇಳಿ ಸಂಜೆಯವರು ಬರ್ತಾರೆ. ಆಗ ಆ ಕುದುರೆಯಿಂದ ಮೋಹಿತನಾದಂತಹ ವಿಕ್ರಮಾದಿತ್ಯನು ಕುದುರೆಯನ್ನ ಕ್ರಯ ಮಾಡಿ ಕುದುರೆ ಸವಾರಿಯನ್ನು ಮಾಡ್ತಾನೆ. ಸವಾರಿ ಮಾಡ್ತಿದ್ದಂತಹ ಸಮಯದಲ್ಲಿ ಮಿಂಚಿನ ವೇಗದಲ್ಲಿ ಚಲಿಸಿ ಆ ಗಗನ ಮಾರ್ಗದಲ್ಲಿ ಹಾರಿ ಪಾವನಿಂದಾಪುರಕ್ಕೆ ತನ್ನನ್ನ ವಿಕ್ರಮಾದಿತ್ಯನನ್ನ ಕರೆದುಕೊಂಡು ಹೋಗ್ತದೆ. ಕರೆದುಕೊಂಡು ಹೋಗಿ ಆತನನ್ನ ಕೆಡವಿದಾಗ ಸುಸ್ತಾಗಿ ಅಲ್ಲೇ ಇದ್ದಂತಹ ಸೇಟುವಿನ ಮನೆಯ ಬಾಗಿಲಲ್ಲಿ ಕೂರ್ತಿರ್ತಾನೆ. ಅಂದು ಎಂದು ವ್ಯಾಪಾರವಾಗದಂತಹ ಸೇಟುವಿಗೆ ಅತ್ಯಂತ ಉನ್ನತ ಮಟ್ಟದಲ್ಲಿ ವ್ಯಾಪಾರ ಆಗ್ತದೆ. ವ್ಯಾಪಾರವಾಗಿ ಈತನ ದಯೆ ಇರಬೇಕು, ಈತನ ಮಹಿಮೆ ಇರಬೇಕು ಅಂತ ಹೇಳಿ ಅವನನ್ನ ಕರೆದು ಅತಿಥಿ ಸತ್ಕಾರವನ್ನು ಮಾಡ್ತಾರೆ. ಅವರ ಮನೆಯಲ್ಲೇ ಒಂದು ಹಂಸದ ಗೋಡೆಗೆ ನೇತಾಕಿರ್ತಕ್ಕಂಥ ಹಂಸದ ಒಂದು ಪಕ್ಷಿ ಅಲ್ಲಿ ಆ ಗೋಡೆಗೆ ಹಾಕಿರ್ತಕ್ಕಂಥ ಹಾರವನ್ನ, ಮುತ್ತಿನ ಹಾರವನ್ನ ನಿಂತಿರ್ತಕ್ಕಂಥದ್ದನ್ನ ವಿಕ್ರಮಾದಿತ್ಯ ನೋಡ್ತಾನೆ. ಇದೇನಿದು ಆಶ್ಚರ್ಯ, ಎಲ್ಲೂ ಸಹ ಗಮನಿಸಿಲ್ವಲ್ಲ ನಾನು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅದನ್ನು ನೋಡಿದಾದ್ಮೇಲೆ ಸೇಟುವಿಗೆ ಆತಂಕವಾಗ್ತದೆ, ಏನಾಯ್ತು ಈ ಮುತ್ತಿನ ಹಾರ ಅಂತ, ಯಾರು ಕಳ್ಳರಿರ್ಬೋದು ಅಂತ ಹೇಳಿ ಕಂಡುಹಿಡಬೇಕಾದ್ರೆ ವಿಕ್ರಮಾದಿತ್ಯನು ನಡೆದ ವಿಷಯವನ್ನ ಹೇಳ್ತಾನೆ. ಈ ನಡೆದ ವಿಷಯವನ್ನ ಹೇಳಿದಾಗ ಒಪ್ಪಿಕೊಳ್ಳದಂತ ಸೇಟು ಮಹಾರಾಜನ ಬಳಿಗೆ ಹೋದಾಗ ಮಹಾರಾಜರು ನಡೆದಂತ ವಿಷಯವನ್ನು ಒಪ್ಪದೆ ಅವನ ಕೈಕಾಲುಗಳನ್ನ ಕತ್ತರಿಸಿ ಅವನನ್ನ ರಸ್ತೆಯಲ್ಲಿ ಬಿಸಾಡಿ ಎಂದು ಆದೇಶವನ್ನು ನೀಡ್ತಾರೆ. ರಸ್ತೆಯಲ್ಲಿ ಬಿಸಾಡಿ ಅಂತ ಹೇಳಿ ಆದೇಶವನ್ನು ನೀಡಿದಾಗ ಅಲ್ಲೇ ಇದ್ದಂತಹ ಒಬ್ಬ ರೈತನಿಗೆ ಅವನ ಮೇಲೆ ಕರುಣೆ ಬಂದು ಅವನನ್ನ ಕರೆದುಕೊಂಡು ಹೋಗಿ ಎಣ್ಣೆ ಗಾಣದ ಸುತ್ತಲಿರ್ತಕ್ಕಂತಹ ಎತ್ತುಗಳನ್ನ ಏನು ಅವುಗಳನ್ನ ನೋಡಿಕೊಳ್ಳಲಿಕ್ಕೆ ಅಂತ ಹೇಳಿ ತೇಲಿ ಮೇಲೆ ಕುಂಡಿಸ್ತಾನೆ. ತೇಲಿ ಮೇಲೆ ಕುಂಡಿಸಿದಾಗ ರಾತ್ರಿ ಹೊತ್ತು ತೇಲಿಯನ್ನ ನಡೆಸಬೇಕಾದ್ರೆ ಗಾಳಿ ಜೋರಾಗಿ ಬೀಸಿ ಅಲ್ಲಿದ್ದಂತಹ ದೀಪಗಳೆಲ್ಲ ನುಂಗಿ ಹೋಗ್ತವೆ. ಆಗ ದೀಪಿಕಾಮಾಲ ರಾಗವನ್ನ ಹಾಡಿದಂತಹ ವಿಕ್ರಮಾದಿತ್ಯನು ಇಡೀ ನಾಡನ್ನೇ ಬೆಳಗಿಸ್ತಾನೆ. ನಾಡನ್ನ ಬೆಳಗಿಸಿದಾಗ ಅಲ್ಲೇ ಹೋಗ್ತಿದ್ದಂತಹ ರಾಜಕುಮಾರಿ ಅವನನ್ನು ನೋಡಿ ಇಷ್ಟಪಡ್ತಾಳೆ. ಇಷ್ಟಪಟ್ಟು ತನ್ನ ರಾಜ ಏನು ಮಹಾರಾಜರ ಬಳಿ ಹೇಳಿದಾಗ, ಮಹಾರಾಜನ ಮಗಳಾದ ನೀನು ಅಂಗವಿಕಲನನ್ನು ಮದುವೆಯಾಗದೆ ಎಂದು ಮಹಾರಾಜರು ಒಪ್ಪುವುದಿಲ್ಲ. ಕೊನೆಗೆ ತನ್ನ ಮಗಳ ಹಠಕ್ಕೆ ಕಟ್ಟು ಬಿದ್ದಂತಹ ಮಹಾರಾಜ ವಿಕ್ರಮಾದಿತ್ಯನ ಜೊತೆಗೆ ಮದುವೆಯನ್ನ ಮಾಡ್ತಾರೆ. ಆಗ ವಿಕ್ರಮಾದಿತ್ಯನ ಜೊತೆ ಮದುವೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಶನಿದೇವರು ಅವರ ಕನಸಿನಲ್ಲಿ ಬಂದು, ಏನು ಮಹಾರಾಜ, ಈಗ ನಿನಗೆ ಅರಿವಾಯಿತೆ ಈ ಶನಿದೇವನ ಮಹತ್ವ ಎಂದು ಕೇಳಿದಾಗ, ಶನಿದೇವ ನನ್ನನ್ನು ಕ್ಷಮಿಸಿ ಬಿಡು, ನನ್ನಿಂದ ಮಹಾಪರಾಧವಾಯಿತು ಎಂದು ಹೇಳಿದಾಗ, ಆಗ ಶನಿದೇವರು ಅವರನ್ನು ಕ್ಷಮಿಸಿ ಅವರಿಗೆ ಏನು ಮರಳಿ ಎಲ್ಲವನ್ನೂ ಕೂಡ ವಾಪಸ್ ಹಾಕ್ತಾರೆ, ವಾಪಸಾತಿಯನ್ನು ನೀಡ್ತಾರೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಇಲ್ಲಿ ಎಲ್ಲರಿಗೂ ಕೂಡ ಮಂಗಳವಾಗಿದೆ. ಮಂಗಳವಾಗಲಿ ಸರ್ವರಿಗೆ, ಶುಭ ಮಂಗಳವಾಗಲಿ ಅನಿತರಿಗೆ ಅಂತ ಹೇಳಿ ಹೇಳ್ತಾ, ಎಲ್ಲರಿಗೂ ಕೂಡ ಈ ಕಥೆಯನ್ನು ಕೇಳಿದಂತ ಎಲ್ಲರಿಗೂ ಕೂಡ ಮಂಗಳವಾಗಲಿ ಅಂತ ಹೇಳಿ ಹೇಳ್ತಾ ಈ ಕಥೆಯ ಮಂಗಳವನ್ನು ಹೇಳ್ತೀನಿ. ಧನ್ಯವಾದ.
ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.